Hello friends, welcome to Unni Stocks. ನಾವು ಈ ವಿಡಿಯೋದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಅನ್ನ ಡಿಸ್ಕಷನ್ ಮಾಡ್ತಾ ಇದ್ವಿ. ಅದೇನಂದ್ರೆ market crash ಆಗಬಹುದಾ? ಸೊ ಆ ವಿಷಯವನ್ನ ನಾವು ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಎಂಡ್ ವರೆಗೂ ನೋಡಿ, you will get very good information. ಹಾಗೆ ಇಲ್ಲಿವರೆಗೂ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ವಿತೌಟ್ ಲೇಟ್ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಾವು ಇಲ್ಲಿ ನೋಡ್ತಾ ಇರ್ಬೋದು ನಿಫ್ಟಿ ಫಿಫ್ಟಿ ಚಾರ್ಟ್ ಅನ್ನ. So Nifty fifty chart November month ಅಲ್ಲಿ ಅರೌಂಡ್ ನೈನ್ಟೀನ್ ತೌಸಂಡ್ ಟೂ ಹಂಡ್ರೆಡ್ಗೆ ಟ್ರೇಡ್ ಆಗ್ತಾ ಇತ್ತು. ಸೊ ಅಲ್ಲಿಂದ ಒಂದು ಅಪ್ ರ್ಯಾಲಿಯನ್ನ ಕಂಟಿನ್ಯೂ ಮಾಡಿಕೊಂಡು at present life time high ಅನ್ನ ರೀಚ್ ಮಾಡಿದೆ around twenty two thousand eight hundred rupees. ಆದ್ರೆ ಮಾರ್ಕೆಟ್ ಲೈಫ್ ಟೈಮ್ ಹೈ ಅಲ್ಲಿ ಬಹಳ ದಿನ ಸಸ್ಟೈನ್ ಆಗ್ತಾ ಇಲ್ಲ. ಸೊ ಅಲ್ಲಿ ಬಂದ ಕೂಡಲೇನೆ ಮಾರ್ಕೆಟ್ ಇನ್ಸ್ಟಂಟ್ ಫಾಲ್ ಅಂದ್ರೆ ಹೆವಿ ಫಾಲ್ ಆಗ್ತಾ ಇದೆ. ಸೊ ಫಾಲ್ ಆದ್ರೂ ಕೂಡ ಫುಲ್ ಕೆಳಗಡೆ ಬರ್ತಾ ಇಲ್ಲ, ಒಂದು ನಮ್ಮ ಟ್ರೆಂಡ್ ಲೈನ್ ಸಪೋರ್ಟ್ ಅನ್ನ ರೆಸ್ಪೆಕ್ಟ್ ಮಾಡ್ತಾ ಇದೆ. ಸೊ ಈಗ ಈ ಲೈಫ್ ಟೈಮ್ ಹೈ ಪಾರ್ಟ್ ಅಲ್ಲಿ ನಿಫ್ಟಿ ಫಿಫ್ಟಿ ಯಾವ ತರ ಬಿಹೇವ್ ಮಾಡ್ತಾ ಇದೆ ಅನ್ನೋದನ್ನ ಸ್ವಲ್ಪ ನಾವು ಜೂಮ್ ಮಾಡಿ ಇನ್ ಡೀಟೇಲ್ ಆಗಿ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡೋಣ. ಈಗ ನೋಡಿ, around March middle, March fifteen around, so market ಇಲ್ಲಿ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು around three point six percent. ಅದಾದ ನಂತರ ಏಪ್ರಿಲ್ ಮಿಡಲ್ ಅಲ್ಲಿ ಮತ್ತೊಮ್ಮೆ ಹೊಸ ಲೈಫ್ ಟೈಮ್ ಹೈ ಅನ್ನು ಮಾಡ್ಕೊಂತು around twenty two thousand seven hundred and fifty rupees. So life time high ಅನ್ನ ರೀಚ್ ಮಾಡಿದ ನಂತರ ಅಲ್ಲಿಂದ ನಿಫ್ಟಿ ಫಿಫ್ಟಿ ಫಾಲ್ ಆಗಿರೋದು around four point four percent. So four point four percent fall ಆದ ನಂತರ ಮತ್ತೆ ಮಾರ್ಕೆಟ್ ಶಾರ್ಟ್ ಕವರಿಂಗ್ ರ್ಯಾಲಿಯನ್ನು ಮಾಡಿಕೊಂಡು ಮತ್ತೆ ಹೊಸ ಲೈಫ್ ಟೈಮ್ ಹೈ ಅನ್ನ ರೀಚ್ ಮಾಡಿತು twenty two thousand eight hundred. So twenty two thousand eight hundred reach ಆದ ನಂತರ ಮತ್ತೆ ಇಲ್ಲೇ ಮಾರ್ಕೆಟ್ ಫಾಲ್ ಆಯಿತು four point two percent. So ಇಲ್ಲಿ ಏಪ್ರಿಲ್ ಅಲ್ಲಿ ಮಾರ್ಕೆಟ್ ಫಾಲ್ ಆಗ್ಲಿಕ್ಕೆ ಮೇನ್ ರೀಸನ್ ಅಂದ್ರೆ ಇಸ್ರೇಲ್ ಮತ್ತೆ ಇರಾನ್ ವಾರ್. ಅದೇ ರೀತಿ ಮೇ ಮಂತ್ ಅಲ್ಲಿ ಮಾರ್ಕೆಟ್ ಫಾಲ್ ಆಗ್ಲಿಕ್ಕೆ ಮೇನ್ ರೀಸನ್ ಅಂದ್ರೆ ಕ್ಯೂ ಫೋರ್ ರಿಸಲ್ಟ್ಸ್, ಅಂದ್ರೆ ಕ್ವಾರ್ಟರ್ ಫೋರ್ ರಿಸಲ್ಟ್ಸ್. ಎಲ್ಲ ಕಂಪನಿದು ಅಂದ್ರೆ ಮ್ಯಾಕ್ಸಿಮಮ್ ಕಂಪನಿದು ರಿಸಲ್ಟ್ಸ್ ನೆಗೆಟಿವ್ ಬಂತು. ಸೊ ಅದ್ರ ಸಲುವಾಗಿ ಮಾರ್ಕೆಟ್ ಫಾಲ್ ಆಯ್ತು. ಸೊ ಫಾಲ್ ಆಗಿ around twenty one thousand eight hundred and fifty ಅನ್ನ ರೀಚ್ ಆಗಿ ಅಲ್ಲಿಂದ ರಿವರ್ಸ್ ಆಗಿ ಮತ್ತೆ ಮೇಲೆ ಬರ್ತಾ ಇದೆ. ಈಗ ಎಲ್ಲರ ತಲೆಯಲ್ಲಿರುವಂತಹ ಒಂದು ಬಿಗ್ಗೆಸ್ಟ್ ಕ್ವಶನ್ ಏನಂದ್ರೆ ಮಾರ್ಕೆಟ್ ಇಲ್ಲಿಂದ ಲೈಫ್ ಟೈಮ್ ಹೈ ಅನ್ನ ಬ್ರೇಕ್ ಮಾಡಿ ಇಲ್ಲಿಂದ ಅಪ್ ರ್ಯಾಲಿಯನ್ನ ಕಂಟಿನ್ಯೂ ಮಾಡಬಹುದಾ, ಅಥವಾ ನಮ್ಮ ಟ್ರೆಂಡ್ ಲೈನ್ ಸಪೋರ್ಟ್ ಅನ್ನ ಬ್ರೇಕ್ ಮಾಡಿ ಇಲ್ಲಿಂದ ಹೆವಿ ಫಾಲ್ ಆಗ್ಬೋದಾ? ಸೊ ಈ ಡೌಟ್ ಅನ್ನ ನಾವು ಕ್ಲಿಯರ್ ಮಾಡ್ತೀವಿ ಈ ವಿಡಿಯೋದಲ್ಲಿ. ಸೊ ಅದು ಯಾವ ರೀತಿ ಅಂದ್ರೆ ಟೆಕ್ನಿಕಲ್ ಅನಾಲೈಸಿಸ್ ಮೂಲಕ. ಸೊ ಟೆಕ್ನಿಕಲ್ ಅನಾಲೈಸಿಸ್ ನಾವು ಯಾವ ತರ ಮಾಡ್ತೀವಿ ಅಂದ್ರೆ using R S I divergence. So R S I divergence ಅಂದ್ರೆ ನೋಡೋಕ್ಕಿಂತ ಮುಂಚೆ ನಮ್ಗೆ ಆರ್ ಎಸ್ ಐ ಅಂದ್ರೆ ಏನಂತ ಗೊತ್ತಿರಬೇಕು. ಸೊ ಆರ್ ಎಸ್ ಐ ಅಂದ್ರೆ ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್. ಸೊ ಇದು ಮಾರ್ಕೆಟ್ ಸ್ಟ್ರೆಂತ್ ಮತ್ತೆ ವೀಕ್ನೆಸ್ ಅನ್ನ ಇಂಡಿಕೇಟ್ ಮಾಡ್ತದೆ. ಈಗ ನಾವು ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಅನ್ನ ಓಪನ್ ಮಾಡಿದಾಗ ಇಲ್ಲಿ ಮೇಲೆ ನಮಗೆ ರೆಡ್ ಅಂಡ್ ಗ್ರೀನ್ ಕಲರ್ ಅಲ್ಲಿ ಕ್ಯಾಂಡಲ್ಸ್ ಕಾಣ್ತವ. ಸೊ ಆ ಕ್ಯಾಂಡಲ್ಸ್ ಇಂಡಿಕೇಟ್ ಮಾಡೋದು ಶೇರ್ ಪ್ರೈಸ್ ಅನ್ನ. ಅದೇ ರೀತಿ ನಮಗೆ ಕೆಳಗಡೆ ಒಂದು ಬ್ಲೂ ಕಲರ್ ಲೈನ್ ಕಾಣುತ್ತೆ, ಅದಕ್ಕೆ ನಾವು ಆರ್ ಎಸ್ ಐ ಲೈನ್ ಅಂತ ಕರಿತೀವಿ. ಈಗ ನಾವು ಆರ್ ಎಸ್ ಐ ಡೈವರ್ಜೆನ್ಸ್ ಅಂದ್ರೆ ಏನು, ಎಕ್ಸಾಕ್ಟ್ ಆಗಿ ಅದ್ರ ಮೀನಿಂಗ್ ಏನು, ಅದನ್ನ ನಾವು ಡಿಸ್ಕಷನ್ ಮಾಡೋಣ.
ಈಗ ಇಲ್ಲಿ ನೋಡ್ಬೋದು ನೀವು ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಅಲ್ಲಿ ಶೇರ್ ಪ್ರೈಸ್ ಮೇಲ್ ಕಾಣ್ತಿತ್ತು, ಅದೇ ರೀತಿ ಆರ್ ಎಸ್ ಐ ಲೈನ್ ನಿಮ್ಗೆ ಕೆಳಗಡೆ ಕಾಣ್ತಿತ್ತು. ಸೊ ಅದೇ ರೀತಿ ನೋಡ್ರಿ, ಶೇರ್ ಪ್ರೈಸ್ ಏನ್ ಮಾಡ್ತು, ಒಂದು ಟಾಪ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಮತ್ತೆ ಕೆಳಗಡೆ ಬಂತು. So meanwhile R S I ಕೂಡ ಒಂದು ಟಾಪ್ ಅನ್ನ ಕ್ರಿಯೇಟ್ ಮಾಡಿ ಡೌನ್ ಬಂತು. Next share price top one ಅನ್ನ ಬ್ರೇಕ್ ಮಾಡಿ ಮೇಲೆ ಮತ್ತೊಂದು ಟಾಪ್ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಕೆಳಗಡೆ ಬಂತು. ಆದ್ರೆ ಆರ್ ಎಸ್ ಐ ಮಾತ್ರ ಟಾಪ್ ಒನ್ ಅನ್ನ ಬ್ರೇಕ್ ಮಾಡದೆ ಟಾಪ್ ಟೂ ಅನ್ನ ಕ್ರಿಯೇಟ್ ಮಾಡ್ಕೊಂಡು ಕೆಳಗಡೆ ಬಂತು. ಇದರಿಂದ ನಾವೇನ್ ತಿಳ್ಕೊಬಹುದು, ಮಾರ್ಕೆಟ್ ಅಲ್ಲಿ ಶೇರ್ ಪ್ರೈಸ್ ಹೆಚ್ಚಾದ್ರೂ ಕೂಡ ಸ್ಟ್ರೆಂತ್ ಹೆಚ್ಚಾಗ್ತಾ ಇದ್ದಿಲ್ಲ. ಸೊ ಮಾರ್ಕೆಟ್ ವೀಕ್ ಆಗ್ತಾ ಇದೆ as the share price rising. ಇದಕ್ಕೆ ನಾವೇನಂತ ಕರಿತೀವಿ, ಬುಲ್ಲಿಶ್ ಆರ್ ಎಸ್ ಐ divergence. ಈ bullish R S I divergence ಅನ್ನ ನಾವು ಯಾವ ರೀತಿ ಐಡೆಂಟಿಫಿಕೇಶನ್ ಮಾಡಬೇಕು ಅಥವಾ ಯಾವ ರೀತಿ ನಾವು ಅನಲೈಸಿಸ್ ಮಾಡಬೇಕು ಅಂದ್ರೆ, ಫಸ್ಟ್ ನಾವು ಶೇರ್ ಪ್ರೈಸ್ the top one ಮತ್ತೆ ಟಾಪ್ ಟೂ ಅನ್ನ ಕನೆಕ್ಟ್ ಮಾಡಬೇಕು ಈ ತರ. ಅವಾಗ ನಮ್ದು ಆರೋ ಮಾರ್ಕ್ ಏನಾಯ್ತು, ಅಪ್ ಸೈಡ್ ಹೋಯ್ತು. ಅದೇ ರೀತಿ ನಾವು ಆರ್ ಎಸ್ ಐ ಲೈನ್ ಕೂಡ ಟಾಪ್ ಅನ್ನ ಕನೆಕ್ಟ್ ಮಾಡಬೇಕು. ಸೊ ನಾವು ಟಾಪ್ ಒನ್ ಮತ್ತೆ ಟಾಪ್ ಟೂ ಅನ್ನ ಕನೆಕ್ಟ್ ಮಾಡಿದಾಗ ಆರೋ ಮಾರ್ಕ್ ಕೆಳಗಡೆ ಬಂತು. ಸೊ ಇಲ್ಲಿ ಏನಾಯ್ತು ನೋಡ್ರಿ, ಇದು ಶೇರ್ ಪ್ರೈಸ್ ಮೇಲ್ ಹೋದಾಗ ಆರ್ ಎಸ್ ಐ ಲೈನ್ ಕೆಳಗಡೆ ಬಂತು. ಇದಕ್ಕೆ ನಾವೇನಂತ ಕರಿತೀವಿ, ಬುಲ್ಲಿಶ್ ಡೈವರ್ಜೆನ್ಸ್. ಸೊ ಮಾರ್ಕೆಟ್ ಅಲ್ಲಿ ಯಾವಾಗ ಬುಲ್ಲಿಶ್ ಡೈವರ್ಜೆನ್ಸ್ ಬರುತ್ತೋ ಅವಾಗ ಮಾರ್ಕೆಟ್ ಫಾಲ್ ಆಗುವಂತ ಚಾನ್ಸಸ್ ಸಿಕ್ಕಾಪಟ್ಟೆ ಹೈ ಇರುತ್ತೆ. ಸೊ ಈ ಆರ್ ಎಸ್ ಐ ಡೈವರ್ಜೆನ್ಸ್ ಅನ್ನ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿಕ್ಕೆ ಸಮ್ ಎಕ್ಸಾಂಪಲ್ಸ್ ಅನ್ನ ನೋಡೋಣ ಈಗ. ಸೊ ಫ್ರೆಂಡ್ಸ್, ನಾ ಈಗ ಓಪನ್ ಮಾಡಿರೋದು ನಿಫ್ಟಿ ಫಿಫ್ಟಿ ಚಾರ್ಟ್. ಈಗ ನಿಫ್ಟಿ ಫಿಫ್ಟಿ ಚಾರ್ಟ್ ಅಲ್ಲಿ ಇಲ್ಲಿಂದ ಒಂದು ಅಪ್ ರ್ಯಾಲಿ ಬಂತು. ಸೊ ಅಪ್ ರ್ಯಾಲಿ ಆದ ನಂತರ ಮಾರ್ಕೆಟ್ ಇಲ್ಲಿ ಒಂದು ಯೂ ಟರ್ನ್ ಮಾಡ್ಕೊಂತು. This is top number one. Next Nifty ಏನ್ ಮಾಡ್ತು, ಈ ಟಾಪ್ ಅನ್ನ ಬ್ರೇಕ್ ಮಾಡ್ಕೊಂಡು ಮತ್ತೆ ಟಾಪ್ ಟೂ ಅನ್ನ ಇಲ್ಲಿ ಕ್ರಿಯೇಟ್ ಮಾಡ್ಕೊಂಡು ಮಾರ್ಕೆಟ್ ಅಲ್ಲಿಂದ ಫಾಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಅದೇ ಸೇಮ್ ಟೈಮ್ ನಾವು ಆರ್ ಎಸ್ ಐ ನ ಅಬ್ಸರ್ವೇಷನ್ ಮಾಡಿದಾಗ, ಸೊ ಕರೆಸ್ಪಾಂಡಿಂಗ್ ಶೇರ್ ಪ್ರೈಸ್ ಅನ್ನ ಕಂಪೇರ್ ಮಾಡಿದಾಗ ಇದು ಟಾಪ್ ಒನ್, ಇದು R S I top one. Next ಇದು ಶೇರ್ ಪ್ರೈಸ್ ಟಾಪ್ ಟು ಆದ್ರೆ ಇದು R S I top two. So ಇಲ್ಲಿ ಆರ್ ಎಸ್ ಐ ಡೈವರ್ಜೆನ್ಸ್ ಅನ್ನ ನಾವು ಯಾವ ರೀತಿ ತಿಳ್ಕೊಬೇಕಂದ್ರೆ, first share price top one ಮತ್ತೆ ಟಾಪ್ ಟು ಅನ್ನ ಕನೆಕ್ಟ್ ಮಾಡಿದಾಗ ನಮ್ದು ಆರೋ ಮಾರ್ಕ್ ಅಪ್ ಸೈಡ್ ಹೋಯ್ತು. ಮೀನ್ ವೈಲ್ ಅದೇ ನಾವು R S I the top one ಮತ್ತೆ ಟಾಪ್ ಟು ಅನ್ನ ಕನೆಕ್ಟ್ ಮಾಡಿದಾಗ ಆರೋ ಮಾರ್ಕ್ ಡೌನ್ ಬಂತು. ಸೊ ಈಗ ಇದಕ್ಕೆ ನಾವೇನಂತ ಕರಿತೀವಿ, ಬುಲ್ಲಿಶ್ ಡೈವರ್ಜೆನ್ಸ್ ಅಂತ ಕರಿತೀವಿ. ಸೊ ಮಾರ್ಕೆಟ್ ಅಲ್ಲಿ ಯಾವಾಗ ಈ ಆರ್ ಎಸ್ ಐ ಡೈವರ್ಜೆನ್ಸ್ ಆಗಿರುತ್ತೋ ಅವಾಗ ಮಾರ್ಕೆಟ್ ಏನಂತಿ ಹೆವಿ ಫಾಲ್ ಆಗುವಂತ ಚಾನ್ಸಸ್ ಹೈ ಇರುತ್ತೆ. ಸೊ ಅದ್ರ ಸಲುವಾಗಿ ಮಾರ್ಕೆಟ್ ಇಲ್ಲಿಂದ ಫಾಲ್ ಆಯಿತು with big big red candles. ಈ ಕಾನ್ಸೆಪ್ಟ್ಗೆ ನಾವು ಡೈವರ್ಜೆನ್ಸ್ ಅಂತ ಕರಿತೀವಿ. ಸೊ ಇದೇ ಡೈವರ್ಜೆನ್ಸ್ ಅನ್ನ ನಾವು ಮಾರ್ಕೆಟ್ ಯಾವಾಗ ಯಾವಾಗ ಕ್ರಾಶ್ ಆಗಿತ್ತು ಅಲ್ಲಿ ಕ್ರಾಸ್ ವೆರಿಫಿಕೇಶನ್ ಮಾಡೋಣ. ಸೊ ಯಾವಾಗ ಕ್ರಾಶ್ ಆಗಿತ್ತು, ಟೂ ತೌಸಂಡ್ ಏಟ್ ಅಲ್ಲಿ ಎಕನಾಮಿಕ್ ಕ್ರೈಸಿಸ್ ಆಗಿತ್ತು, ಅವಾಗ ಕೂಡ ಮಾರ್ಕೆಟ್ ಕ್ರಾಶ್ ಆಗಿತ್ತು. ಅದಾದ ನಂತರ ಕೋವಿಡ್ ನೈನ್ಟೀನ್ ಬಂದಾಗ ಅಲ್ಲಿ ಕೂಡ ಮಾರ್ಕೆಟ್ ಕ್ರಾಶ್ ಆಗಿತ್ತು. ಸೊ ಅವೆರಡು ಸಿಚುವೇಶನ್ ಅಲ್ಲಿ ಆರ್ ಎಸ್ ಐ ಡೈವರ್ಜೆನ್ಸ್ ಯಾವ ರೀತಿ ವರ್ಕ್ ಆಗಿದೆ, ಸೊ ಅದನ್ನ ನಾವೀಗ ವೆರಿಫೈ ಮಾಡೋಣ. ಸೊ ನಾವು ಈಗ ಓಪನ್ ಮಾಡಿದ್ದೀವಿ two thousand eight Nifty fifty chart ಅನ್ನ. ಇಲ್ಲಿ ಕೆಳಗಡೆ ನೀವು ನೋಡಿರ್ಬೋದು, ಇಲ್ಲಿ ಸೊ ಇಯರ್ ಕಾಣ್ತಾ ಇದೆ ಟೂ ತೌಸಂಡ್ ಏಟ್ ಅಂತೇಳಿ. ಇಲ್ಲಿ ನಾವು ನಿಫ್ಟಿ ಫಿಫ್ಟಿ ಅನ್ನ ಚಾರ್ಟ್ ಅನ್ನ ಅನಲೈಸಿಸ್ ಮಾಡೋಣ with the help of R S I divergence. So R S I divergence ಅನ್ನ ನಾವು ಯಾವ ರೀತಿ ಅನಲೈಸಿಸ್ ಮಾಡಬೇಕು, ನಾವು ಶೇರ್ ಪ್ರೈಸ್ ಅಲ್ಲಿ ಕಾಣುವಂತ ಎಲ್ಲಾ ಟಾಪ್ಸ್ ಅನ್ನ ಕನೆಕ್ಟ್ ಮಾಡಬೇಕು. So first I will connect all the tops. Arrow mark up side ಹೋಯ್ತು. ಕರೆಸ್ಪಾಂಡಿಂಗ್ ನಾ ಆರ್ ಎಸ್ I tops ಅನ್ನ ಕನೆಕ್ಟ್ ಮಾಡಿದಾಗ ಆರೋ ಮಾರ್ಕ್ ಡೌನ್ ಬಂತು. ಸೊ ಶೇರ್ ಪ್ರೈಸ್ ಇನ್ಕ್ರೀಸ್ ಆದಾಗ ಆರ್ ಎಸ್ ಐ ಅಂದ್ರೆ ಸ್ಟ್ರೆಂತ್ ಏನಾದರೂ ಕಡಿಮೆ ಆದ್ರೆ ನಾವು ಇದಕ್ಕೆ ಡೈವರ್ಜೆನ್ಸ್ ಅಂತ ಕರಿತೀವಿ. So R S I divergence the result ಏನು? ಮಾರ್ಕೆಟ್ ಫಾಲ್ ಆಗೋದು. So R S I divergence ಆದಾಗ ಇಲ್ಲಿ ಹೆವಿ ಫಾಲ್ ಬಂತು ಮಾರ್ಕೆಟ್ ನಲ್ಲಿ. ಈಗ ನೋಡ್ರಿ, ಮಾರ್ಕೆಟ್ ಫಾಲ್ ಆಗೋಕ್ಕಿಂತ ಮುಂಚೆ ಯಾವ ಯಾವ ತರ ನಮ್ಗೆ ಸಿಂಪ್ಟಮ್ಸ್ ಬಂದೈತಿ ಅಂತ ಚೆಕ್ ಮಾಡೋಣ. ಇಲ್ಲಿ ಫಸ್ಟ್ ಇಲ್ಲಿ ಒಂದು ಲೈಫ್ ಟೈಮ್ ಹೈ ಅನ್ನ ಕ್ರಿಯೇಟ್ ಮಾಡ್ತು. ಕ್ರಿಯೇಟ್ ಮಾಡಿದ ಕೂಡಲೇ ಅಲ್ಲಿ ಮಾರ್ಕೆಟ್ ಸಸ್ಟೈನ್ ಆಗಲಿಲ್ಲ, ಅಲ್ಲಿಂದ ಮತ್ತೆ ಫಾಲ್ ಆಯ್ತು. ಸೊ ಎಷ್ಟು ಫಾಲ್ ಆಗಿದೆ? Ten point nine two percent fall. ಅದಾದ ನಂತರ ಮಾರ್ಕೆಟ್ ಶಾರ್ಟ್ ಕವರಿಂಗ್ ರ್ಯಾಲಿಯನ್ನ ಮಾಡ್ಕೊಂಡು ಮತ್ತೆ ಮತ್ತೆ ಹೊಸ ಲೈಫ್ ಟೈಮ್ ಅನ್ನ ರೀಚ್ ಮಾಡ್ಕೊಂಡು ಅಲ್ಲಿಂದ ಮತ್ತೆ ಫಾಲ್ ಆಯ್ತು eight point nine nine percent. Next ಮತ್ತೆ ಮಾರ್ಕೆಟ್ ಮತ್ತೆ ಹೊಸ ಲೈಫ್ ಟೈಮ್ ಅನ್ನ ರೀಚ್ ಮಾಡ್ಕೊಂಡು ಮತ್ತೆ ಅಲ್ಲಿ ಕೂಡ ನಿಂದಿರಲಿಲ್ಲ, ಅಲ್ಲಿಂದ ಮಾರ್ಕೆಟ್ ಫಾಲ್ ಆಗಿ ಕೆಳಗಡೆ ಬಂತು ಟೆನ್ ಪರ್ಸೆಂಟ್. ನೆಕ್ಸ್ಟ್ ಅಲ್ಲಿಂದ ಮತ್ತೆ ಅಪ್ ರ್ಯಾಲಿಯನ್ನ ಕಂಟಿನ್ಯೂ ಮಾಡಿ ಮಾರ್ಕೆಟ್ ಹೊಸ ಲೈಫ್ ಟೈಮ್ ಅನ್ನ ಹೈ ರೀಚ್ ಮಾಡ್ತು. ರೀಚ್ ಮಾಡಿದ ನಂತರ ಅಲ್ಲಿ ಕೂಡ ಮಾರ್ಕೆಟ್ ಸಸ್ಟೈನ್ ಆಗಲಿಲ್ಲ, ಅಲ್ಲಿಂದ ಹೆವಿ ಫಾಲ್ ಆಯ್ತು ಅರೌಂಡ್ ಏಟ್ ಪರ್ಸೆಂಟ್. ನೆಕ್ಸ್ಟ್ ಅಲ್ಲಿಂದ ಮತ್ತೊಂದು ಹೊಸ ಲೈಫ್ ಟೈಮ್ ಹೈನ ರೀಚ್ ಮಾಡಿ ಅಲ್ಲಿಂದ ಹೆವಿ ಫಾಲ್ ಬಂತು ಟೋಟಲ್ ಟ್ವೆಂಟಿ ನೈನ್ ಪರ್ಸೆಂಟ್. ಈಗ ನೋಡ್ರಿ, ಇಲ್ಲೂ ಕೂಡ ಒಂದು ನಮ್ಗೆ ಟ್ರೆಂಡ್ ಲೈನ್ ಸಪೋರ್ಟ್ ಕಾಣಿಸ್ತಾ ಇದೆ, ಇಲ್ಲಿ ನೀವು ನೋಡ್ಬೋದು. ಸೊ ಮಾರ್ಕೆಟ್ ಇಲ್ಲಿ ಏನಾಗುತ್ತೆ, back to back life time high ಅನ್ನ ರೀಚ್ ಮಾಡ್ತಾ ಇದೆ, ಬ್ಯಾಕ್ ಟು ಬ್ಯಾಕ್ ಫಾಲ್ ಆಗ್ತಾ ಇದೆ, ಲೈಫ್ ಟೈಮ್ ಹೈಲಿ ಸಸ್ಟೈನ್ ಆಗ್ತಾ ಇಲ್ಲ. ಅದೇ ಟೈಮ್ದಲ್ಲಿ ಏನಾಯ್ತು, ಆರ್ ಎಸ್ ಐ ಡೈವರ್ಜೆನ್ಸ್ ಕೂಡ ಆಯ್ತು. ಇಲ್ಲಿ ಏನಾಯ್ತು, ಹೊಸ ಲೈಫ್ ಟೈಮ್ ಅನ್ನ ಕ್ರಿಯೇಟ್ ಮಾಡೋ ಬದಲಿ ಮಾರ್ಕೆಟ್ ಈ ಟ್ರೆಂಡ್ ಲೈನ್ ಸಪೋರ್ಟ್ ಅನ್ನ ಬ್ರೇಕ್ ಮಾಡ್ಕೊಂಡು ಮಾರ್ಕೆಟ್ ಕ್ರಾಶ್ ಆಯ್ತು. ಇದು ಟೂ ತೌಸಂಡ್ ಏಟ್ ಸಿನಾರಿಯೋ. ಇದಕ್ಕೊಂದು ಮೇನ್ ರೀಸನ್ ಏನು? Economic crisis. Next ನಾವೀಗ ಓಪನ್ ಮಾಡಿರೋದು Nifty fifty chart twenty twenty ಎರಡ್ ಸಾವಿರದ ಇಪ್ಪತ್ತು. ಈಗ ಕೂಡ ಏನೈತಿ, ಮಾರ್ಕೆಟ್ ನ್ಯೂ ಲೈಫ್ ಟೈಮ್ ಹೈನ ರೀಚ್ ಮಾಡಿತ್ತು ಈ ಪ್ಲೇಸ್ ಅಲ್ಲಿ. ಸೊ ಅಲ್ಲಿ ಪ್ಲೇಸ್ ಅನ್ನ ರೀಚ್ ಆದ ಕೂಡಲೇ ಮತ್ತೆ ಅಲ್ಲಿ ಫಾಲ್ ಆಯ್ತು. ಎಷ್ಟು percent? Two point six percent. ಅದಾದ ನಂತರ ಮಾರ್ಕೆಟ್ ಶಾರ್ಟ್ ಕವರಿಂಗ್ ರ್ಯಾಲಿ ಅಂದ್ರೆ ಅಪ್ ಸೈಡ್ ಬಿಗ್ ಮೊಮೆಂಟಮ್ ಅನ್ನ ಮಾಡ್ಕೊಂಡು ಅಲ್ಲಿಂದ ಕೂಡ ಮತ್ತೊಂದು ಬಿಗ್ ಮೂಮೆಂಟ್ ಬಂತು, ಡೌನ್ ಸೈಡ್ ಫಾಲ್ ಆಯ್ತು. ಎಷ್ಟು percent? Two point nine two percent. So market ಇಲ್ಲೂ ಕೂಡ ಕೆಳಗಡೆ ಸಸ್ಟೈನ್ ಆಗಲಿಲ್ಲ, ಮತ್ತೆ ಇಲ್ಲಿಂದ ಅಪ್ ಬಂದು ಮತ್ತೊಂದು ಹೊಸ ಲೈಫ್ ಟೈಮ್ ಹೈ ಅನ್ನ ರೀಚ್ ಮಾಡ್ತು ಇಲ್ಲಿಗೆ. ಸೊ ಅಲ್ಲಿಂದ ಮಾರ್ಕೆಟ್ ಹೆವಿ ಫಾಲ್ ಆಗಿ ಕೆಳಗಡೆ ಬಂತು. ಎಷ್ಟು percent? Six point six percent. Next ಅಲ್ಲಿಂದ ಮಾರ್ಕೆಟ್ ಇಲ್ಲಿ ಅಪ್ ಬಂತು. ಸೊ ಈ ಸಿಚುವೇಶನ್ ದಲ್ಲಿ ನಾವು ಮಾರ್ಕೆಟ್ ಅಲ್ಲಿ ಆರ್ ಎಸ್ ಐ ಡೈವರ್ಜೆನ್ಸ್ ಅನ್ನ ವೆರಿಫೈ ಮಾಡೋಣ ಈಗ. So R S I divergence ಅನ್ನ ನಾವು ಯಾವ ರೀತಿ ವೆರಿಫೈ ಮಾಡಬೇಕು? ಫಸ್ಟ್ ಸೊ ಶೇರ್ ಪ್ರೈಸ್ ಅಲ್ಲಿರುವಂತಹ ಎಲ್ಲಾ ಟಾಪ್ಸ್ ಅನ್ನ ಕನೆಕ್ಟ್ ಮಾಡಬೇಕು. ಸೊ ಕನೆಕ್ಟ್ ಮಾಡಿದ್ವಿ, ಇದು ಅಪ್ ಸೈಡ್ ಹೋಯ್ತು. ಅದೇ ರೀತಿ ನಾವು corresponding R S I the tops ಅನ್ನ ಕನೆಕ್ಟ್ ಮಾಡಿದಾಗ it's coming down. ಇಲ್ಲಿ ಎರಡು ಕೂಡ ಬೇರೆ ಬೇರೆ ಡೈರೆಕ್ಷನ್ ಅಲ್ಲಿ ಹೋದು. ಸೊ ಇದಕ್ಕೆ ನಾವೇನಂತ ಕರಿತೀವಿ? Bullish divergence. So market ಅಲ್ಲಿ ಯಾವಾಗ ಡೈವರ್ಜೆನ್ಸ್ ಬರುತ್ತಾ ಅವಾಗ ಹೆವಿ ಫಾಲ್ ಆಗುವಂತ ಸಿಚುವೇಶನ್ ಹೈ ಇರ್ತೈತಿ. ಸೊ ಈಗ ಏನಾಗಿದೆ ನೋಡ್ರಿ, ಇಲ್ಲಿ ಸಿಕ್ಕಾಪಟ್ಟೆ ಹೈ ಬಂದದ, ಇದು ಫಾಲ್ ಆಗೈತಿ ಮಾರ್ಕೆಟ್. ಸೊ ಎಷ್ಟು ಪರ್ಸೆಂಟ್ ಫಾಲ್ ಆಗಿದೆ ನೋಡ್ರಿ ಕೋವಿಡ್ ನೈನ್ಟೀನ್ ದಾಗಲ್ಲಿ, ತರ್ಟಿ ಏಟ್ ಪರ್ಸೆಂಟ್ ಫಾಲ್. ಈಗೂ ಕೂಡ ಇಲ್ಲಿ ನೀವು ನೋಡ್ಬೋದು, ಮಾರ್ಕೆಟ್ ಇಲ್ಲಿ ಕೂಡ ಒಂದು ಟ್ರೆಂಡ್ ಲೈನ್ ಸಪೋರ್ಟ್ ಅನ್ನ ರೆಸ್ಪೆಕ್ಟ್ ಮಾಡ್ತಾ ಇದೆ. ಸೊ ಫಸ್ಟ್ ಟೈಮ್ ಇಲ್ಲಿ ರೆಸ್ಪೆಕ್ಟ್ ಮಾಡ್ತು, ಇಲ್ಲಿ ಕೂಡ ಟ್ರೆಂಡ್ ಲೈನ್ ಸಪೋರ್ಟ್ ರೆಸ್ಪೆಕ್ಟ್ ಆಯ್ತು, ಆಮೇಲೆ ಟ್ರೆಂಡ್ ಲೈನ್ ಸಪೋರ್ಟ್ ರೆಸ್ಪೆಕ್ಟ್, ಆಮೇಲೆ ಅದು ಬ್ರೇಕ್ಔಟ್ ಆಗಿ ಪುಲ್ ಬ್ಯಾಕ್ ಬಂತು. ಸೊ ಪುಲ್ ಬ್ಯಾಕ್ ಆದ ನಂತರ ಈ ಸಪೋರ್ಟ್ ಕನ್ವರ್ಟೆಡ್ ಇಂಟು ರೆಸಿಸ್ಟೆನ್ಸ್, ಅಲ್ಲಿಂದ ಮಾರ್ಕೆಟ್ ಹೆವಿ ಫಾಲ್ ಆಯ್ತು. ಇದು ಎರಡ್ ಸಾವಿರದ ಇಪ್ಪತ್ತರ ಸಿಚುವೇಶನ್, ಯಾವುದು ಕೋವಿಡ್ ಕ್ರಾಶ್. ಈಗ ನಾವು ನೋಡಿದ್ವಿ ಟೂ ತೌಸಂಡ್ ಏಟ್ ಅಲ್ಲಿ ಎಕನಾಮಿಕ್ ಕ್ರೈಸಿಸ್ ಆಗಿತ್ತು, ಅಲ್ಲಿ ಕೂಡ ಇದೇ ತರ situation, life time high reach ಆಗುದು, ಅಲ್ಲಿಂದ instant fall, back to back life time high reach, ಆಮೇಲೆ ಇನ್ಸ್ಟಂಟ್ ಫಾಲ್, ಅಲ್ಲಿ ಕೂಡ ಆರ್ ಎಸ್ ಐ ಡೈವರ್ಜೆನ್ಸ್ ಆಗಿತ್ತು. ಸೊ ಎರಡ್ ಸಾವಿರದ ಇಪ್ಪತ್ತು ಕೋವಿಡ್ ಕ್ರಾಶ್ ಮುಂಚೆ ಕೂಡ ಇದೇ ತರ ಸೇಮ್ ಸಿಚುವೇಶನ್. ಈಗ ಅಟ್ ಪ್ರೆಸೆಂಟ್ ಸೊ ಈಗ ಲೈವ್ ಮಾರ್ಕೆಟ್ ಅಲ್ಲಿ ಯಾವ ತರ ಆಗಿದೆ ಸಿಚುವೇಶನ್ ಅದನ್ನ ನಾವೀಗ ಡಿಸ್ಕಷನ್ ಮಾಡೋಣ. ಫ್ರೆಂಡ್ಸ್, ನಾ ಈಗ ಓಪನ್ ಮಾಡ್ತೀನಿ ನಿಫ್ಟಿ ಫಿಫ್ಟಿ ಲೈವ್ ಚಾರ್ಟ್, ಈಗ ಪ್ರೆಸೆಂಟ್ ಇರುವಂತದ್ದು. ಸೊ ಇಲ್ಲಿ ಕೂಡ ನಾವು ಆರ್ ಎಸ್ ಐ ಡೈವರ್ಜೆನ್ಸ್ ಅನ್ನ ಅಪ್ಲೈ ಮಾಡಬಹುದು. ಈಗ ಇಲ್ಲಿ ಒಂದು ಅಪ್ ರ್ಯಾಲಿ ಆದ ನಂತರ market back to back highs ಅನ್ನ ಕ್ರಿಯೇಟ್ ಮಾಡಿದೆ. ಸೊ ಅದು ಹೈ ಕೂಡ ಲೈಫ್ ಟೈಮ್ ಹೈಸ್. ಸೊ ಆ ಲೈಫ್ ಟೈಮ್ ಅನ್ನ ಹೈ ಅನ್ನ ನಾವೀಗ ಮಾರ್ಕ್ ಮಾಡೋಣ. ಸೊ ಮಾರ್ಕ್ ಮಾಡಿದ್ವಿ. ಅದಾದ ನಂತರ ಕರೆಸ್ಪಾಂಡಿಂಗ್ ಆರ್ ಎಸ್ ಐ ಕೂಡ ನಾವು ಮಾರ್ಕ್ ಮಾಡೋಣ ಇಲ್ಲಿ highs. So share price high ಅನ್ನ ಕನೆಕ್ಟ್ ಮಾಡಿದಾಗ ಆರೋ ಮಾರ್ಕ್ ಅಪ್ ಹೋಯ್ತು. ಅದೇ ರೀತಿ ನಾವು ಆರ್ ಎಸ್ ಐ ಟಾಪ್ಸ್ ಅನ್ನ ಕನೆಕ್ಟ್ ಮಾಡಿದಾಗ ಆರೋ ಮಾರ್ಕ್ ಡೌನ್ ಬಂತು. ಸೊ ಇದಕ್ಕೆ ನಾವೇನಂತ ಕರಿತೀವಿ? R S I divergence. R S I divergence ಏನನ್ನ ಇಂಡಿಕೇಟ್ ಮಾಡುತ್ತಾ? ಮಾರ್ಕೆಟ್ ಫಾಲ್ ಆಗುತ್ತೆ ಅಥವಾ ಮಾರ್ಕೆಟ್ ಹೆವಿ ಫಾಲ್ ಆಗುತ್ತೆ ಅಂತ indication. So R S I divergence ಏನ್ ಇಂಡಿಕೇಟ್ ಮಾಡ್ತದೆ? Heavy fall. Next ಇಲ್ಲಿ ನಾ ಈಗ ಒಂದು ಡ್ರಾ ಮಾಡ್ತೀನಿ ಟ್ರೆಂಡ್ ಲೈನ್ ಸಪೋರ್ಟ್. ಈಗ ನಾವು ನೋಡಿರ್ಬೋದು ಟೂ ತೌಸಂಡ್ ಏಟ್ ಮತ್ತು ಟೂ ತೌಸಂಡ್ ನೈನ್ಟೀನ್ ಮಾರ್ಕೆಟ್ ಅಲ್ಲಿ ಕ್ರಾಶ್ ಆದಾಗ ಅಲ್ಲಿ ಕೂಡ ಇದೇ ರೀತಿ situation, life back to back life time high reach ಆಗ್ತಿತ್ತು. ಆಮೇಲೆ ಕೆಳಗಡೆ ಟ್ರೆಂಡ್ ಲೈನ್ ಸಪೋರ್ಟ್ ಕೂಡ ರೆಸ್ಪೆಕ್ಟ್ ಮಾಡ್ತಿತ್ತು, ಆರ್ ಎಸ್ ಐ ಡೈವರ್ಜೆನ್ಸ್ ಕೂಡ ಏನೈತಿ ಮಾಡ್ತಿತ್ತು. ಇಲ್ಲಿ ಕೂಡ ಸೇಮ್ ಪ್ಯಾಟರ್ನ್ ಆಗಿದೆ. ಅಲ್ಲಿ ಕೂಡ ಒಂದು ನ್ಯೂಸ್ ಇತ್ತು. ನ್ಯೂಸ್ ಏನು? ಟೂ ತೌಸಂಡ್ ಏಟ್ ಅಲ್ಲಿ ಎಕನಾಮಿಕ್ ಕ್ರೈಸಿಸ್, ಹಾಗೆ ಟೂ ತೌಸಂಡ್ ನೈನ್ಟೀನ್ ಟ್ವೆಂಟಿ ಅಲ್ಲಿ ಕೋವಿಡ್ ನೈನ್ಟೀನ್. ಸೊ ಇಲ್ಲಿ ಕೂಡ ಒಂದು ನ್ಯೂಸ್ ಅದ ಏನು? ಜನರಲ್ ಎಲೆಕ್ಷನ್ ಅಂದ್ರೆ ಲೋಕಸಭಾ ಎಲೆಕ್ಷನ್ ರಿಸಲ್ಟ್ ಯಾವಾಗ? Next month. So ಆ ರಿಸಲ್ಟ್ ಬಂದ ನಂತರ ಮಾರ್ಕೆಟ್ ಕ್ರಾಶ್ ಆಗ್ಬೋದಾ? ಯಾಕೆಂದ್ರೆ total R S I divergence ಹೇಳೋದು ಮಾರ್ಕೆಟ್ ಕ್ರಾಶ್ ಆಗೋದು ಅಥವಾ ಮಾರ್ಕೆಟ್ ಬೀಳುವಂತ ಸಿಚುವೇಶನ್ ಅನ್ನ ಹೇಳ್ತಾ ಇದೆ. ಸೊ ನಿಮಗೆ ಏನ್ ಅನಿಸ್ತಾ ಇದೆ ಈ ವಿಡಿಯೋ ನೋಡಿದ ನಂತರ? ಸೊ ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಈ ವಿಡಿಯೋನ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಏನಾದರೂ ನೀವು ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you. See you in the next video.